ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಕುಟುಂಬದ ಕುರಿತು ಅಧ್ಯಯನ ಮಾಡ್ತಾ ಇದ್ದೀವಿ. ಕುಟುಂಬದ ಅಂದ್ರೇನು, ವಂಶವೃಕ್ಷ ರಚನೆ ಮಾಡುವಾಗ ಗಮನಿಸಬೇಕಾದ ಸಂಕೇತಗಳು ಯಾವುವು, ಮನುವಿನ ವಂಶವೃಕ್ಷ ಹಾಗೂ ನಿಮ್ಮ ವಂಶವೃಕ್ಷವನ್ನು ವ್ಯತ್ಯಾಸವನ್ನು ನೋಡ್ತಾ ಇದ್ದೀವಿ. ಹಾಗಾದರೆ ಇವತ್ತಿನ ದಿನ ಕುಟುಂಬದ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಕುಟುಂಬದಲ್ಲಿ ಪ್ರಮುಖವಾಗಿ ಎರಡು ವಿಧಗಳು ಕಂಡುಬರುತ್ತವೆ. ಒಂದು ವಿಭಕ್ತ ಕುಟುಂಬ, ಮತ್ತೊಂದು ಅವಿಭಕ್ತ ಕುಟುಂಬ. ವಿಭಕ್ತ ಕುಟುಂಬಕ್ಕೆ ಇನ್ನೊಂದು ಹೆಸರು ಚಿಕ್ಕ ಕುಟುಂಬ ಎಂತಲೂ ಕರೆಯುತ್ತೇವೆ. ಅವಿಭಕ್ತ ಕುಟುಂಬಕ್ಕೆ ದೊಡ್ಡ ಕುಟುಂಬ ಎಂತಲೂ ಕರೆಯುತ್ತೇವೆ. ಹಾಗಾದರೆ ಇದನ್ನು ಮೊದಲನೇದಾಗಿ ವಿಭಕ್ತ ಕುಟುಂಬ ಎಂದರೇನು ನೋಡುವಾಗ, ಎರಡು ತಲೆಮಾರಿನವರು ಒಂದೆಡೆ ಕೂಡಿ ವಾಸಿಸುವ ಚಿಕ್ಕ ಕುಟುಂಬಕ್ಕೆ ನಾವು ವಿಭಕ್ತ ಕುಟುಂಬ ಎಂದು ಕರೆಯುತ್ತೇವೆ. ಹೇಗೆಂದರೆ ಎರಡು ತಲೆಮಾರು, ಅಪ್ಪ ಆಗಿರ್ಬೋದು, ಅವ್ವ, ಮಕ್ಕಳು, ಇವರು ನಾಲ್ಕು ಜನರು ಕೂಡಿ ಒಂದು ಮನೆಯಲ್ಲಿ ವಾಸವಿದ್ದರೆ ಅದಕ್ಕೆ ನಾವು ವಿಭಕ್ತ ಕುಟುಂಬ ಅಂತೇಳಿ ಕರಿತೇವೆ. ಉದಾಹರಣೆಗೆ ತಂದೆ, ತಾಯಿ, ಮಕ್ಕಳು. ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ, ಒಂದು ಕುಟುಂಬದಲ್ಲಿ ರಕ್ತ ಸಂಬಂಧಿಕರ ಕಡಿಮೆ ಸಂಖ್ಯೆಯ ಸದಸ್ಯರನ್ನು ಹೊಂದಿದ್ದಾರೆ, ಅದನ್ನು ನಾವು ವಿಭಕ್ತ ಕುಟುಂಬ ಎಂದು ಕರೆಯುತ್ತೇವೆ. ಇಲ್ಲಿ ಕೇವಲ ನಾಲ್ಕೇ ನಾಲ್ಕು ಜನ ಇರ್ತಾರೆ ಅಥವಾ ಐದು ಜನವನ್ನು ಹೊಂದಿರ್ಬೋದು. ಇಂಥ ಕುಟುಂಬಕ್ಕೆ ತಂದೆ, ತಾಯಿ ಮತ್ತು ಮಕ್ಕಳು ಕೂಡಿ ವಾಸಿಸುವ ಕುಟುಂಬಕ್ಕೆ ವಿಭಕ್ತ ಕುಟುಂಬ ಅಂತೇಳಿ ಕರಿತೀವಿ ಅಥವಾ ಚಿಕ್ಕ ಕುಟುಂಬ ಅಂತ ಕರಿತೀವಿ. ಎರಡನೇದಾಗಿ ಅವಿಭಕ್ತ ಕುಟುಂಬ. ಇದು ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಒಂದೆಡೆ ಕೂಡಿ ವಾಸಿಸುವ ದೊಡ್ಡ ಕುಟುಂಬಕ್ಕೆ ನಾವು ಏನು ಕರಿತೀವಪ್ಪ ಅಂದ್ರೆ ಅವಿಭಕ್ತ ಕುಟುಂಬ ಅಂತೇಳಿ ಕರಿತೇವೆ. ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು, ಉದಾಹರಣೆ ಹೆಂಗಪ್ಪ ಅಂದ್ರೆ, ಒಂದು ಮನ್ಯಾಗ ಮುತ್ತಜ್ಜ, ಮುತ್ತಜ್ಜಿ, ಅಜ್ಜ, ಅಜ್ಜಿ, ತಂದೆ, ತಾಯಿ ಮತ್ತು ಮಕ್ಕಳೆಲ್ಲರೂ ಕೂಡಿ ಒಂದೇ ಕಡೆ ವಾಸ ಇದ್ರಪ್ಪ ಅಂದ್ರೆ ಅಂಥ ದೊಡ್ಡ ಕುಟುಂಬಕ್ಕೆ ನಾವೇನು ಕರಿತೀವಪ್ಪ ಅಂದ್ರೆ ಅವಿಭಕ್ತ ಕುಟುಂಬ ಅಂತೇಳಿ ಕರಿತೀವಿ. ಇದರಲ್ಲಿ ಎಲ್ಲರೂ ಅಜ್ಜ ಇರ್ತಾನೆ, ಅಮ್ಮ ಇರ್ತಾಳೆ, ತಂದೆ, ತಾಯಿ, ಮಕ್ಕಳು ಎಲ್ಲ ದೊಡ್ಡ ಕುಟುಂಬ ತುಂಬಿರ್ತೈತಿ. ಇಂಥ ಕುಟುಂಬಕ್ಕೆ ಅವಿಭಕ್ತ ಕುಟುಂಬ ಅಂತೇಳಿ ಕರಿತೀವಿ. ಇನ್ನೊಂದು ಅರ್ಥದಲ್ಲಿ ಒಂದು ಕುಟುಂಬದಲ್ಲಿ ರಕ್ತ ಸಂಬಂಧಿಕರು ಹೆಚ್ಚು ಸಂಖ್ಯೆ ಸದಸ್ಯರನ್ನು ಹೊಂದಿದ್ದರೆ ಅದನ್ನು ಅವಿಭಕ್ತ ಕುಟುಂಬ ಎನ್ನುವರು. ಇಲ್ಲಿ ಉದಾಹರಣೆ ನೋಡಲಾಗಿ, ಒಬ್ಬ ವಿದ್ಯಾರ್ಥಿಯ ಕುಟುಂಬದಲ್ಲಿ ನಾಲ್ಕು ತಲೆಮಾರಿನ ಸದಸ್ಯರಿದ್ದಾರೆ. ಅವರೆಲ್ಲರೂ ಒಂದೇ ಮನೆಯಲ್ಲಿ ವಾಸವಾಗಿದ್ದಾರೆ. ಎಲ್ಲರೂ ಒಟ್ಟಾಗಿ ಕೂಡಿ ಊಟ ಮಾಡ್ತಾರೆ, ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಎಲ್ಲ ರೀತಿಯ ಕಾರ್ಯಗಳನ್ನು ಹಂಚಿಕೆ ರೂಪದಲ್ಲಿ ಒಟ್ಟಾಗಿ ಮಾಡ್ತಾರೆ. ಇವರಿಗೆ ಮುತ್ತಜ್ಜ ಮತ್ತು ಮುತ್ತಜ್ಜಿಯ ಪ್ರೀತಿ ದೊರೆಯುತ್ತದೆ. ಅವರನ್ನು ಎಲ್ಲರೂ ಗೌರವದಿಂದ ನೋಡಿಕೊಳ್ತಾರೆ. ಅವರ ಮಾರ್ಗದರ್ಶನದಿಂದ ಕುಟುಂಬದವರು ಎಲ್ಲ ಕೆಲಸನ ಮಾಡ್ತಾರೆ. ಹೀಗೆ ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿಕೆಸ ಒಂದೇ ಮನೆಯಲ್ಲಿ ವಾಸವಿದ್ರೆ ಅದಕ್ಕೆ ಅವಿಭಕ್ತ ಕುಟುಂಬ ಅಂತೇಳಿ ಕರಿತೇವೆ. ಇಲ್ಲಿ ಪ್ರೇಮ ಅಂತಕ್ಕಂಥ ಒಬ್ಬ ಮಹಿಳೆಯ ಕುಟುಂಬದಲ್ಲಿ ಕೇವಲ 4 ಜನರಿದ್ದಾರೆ. ಪ್ರೇಮ ಒಬ್ಬಳು, ಆಕೆಯ ಗಂಡ ಅಶೋಕ ಹಾಗೂ ಅವರ ಇಬ್ಬರು ಮಕ್ಕಳು, ಅಷ್ಟೇ 4 ಜನ ಇದ್ದಾರೆ. ಹಾಗಾದರೆ ಪ್ರೇಮ ಅತ್ತೆ ಮತ್ತು ಮಾವ ಬೇರೆ ಊರಿನಲ್ಲಿ ವಾಸವಾಗಿದ್ದಾರೆ. ಹೀಗಾಗಿ ಇವರದು ಚಿಕ್ಕ ಕುಟುಂಬ. ಈ ರೀತಿ ಎರಡು ತಲೆಮಾರಿನವರು ವಾಸಿಸುವ ಚಿಕ್ಕ ಕುಟುಂಬಕ್ಕೆ ನಾವೇನು ಕರಿತೀವಪ್ಪ ಅಂದ್ರೆ ವಿಭಕ್ತ ಕುಟುಂಬ ಅಂತೇಳಿ ಕರಿತೀವಿ. ಹಾಗಾದರೆ ನಿನ್ನ ಕುಟುಂಬದ ವಿಧ ಯಾವುದೆಂಬುದು ತಿಳಿಬೇಕಂದ್ರೆ ಈ ಕೆಳಗಿನ ಚಾರ್ಟನ್ನು ನೀವು ಭರ್ತಿ ಮಾಡಿದಾಗ ನಿಮಗೆ ನಿನ್ನ ಕುಟುಂಬ ಅವಿಭಕ್ತ ಕುಟುಂಬನೋ ಅಥವಾ ವಿಭಕ್ತ ಕುಟುಂಬನೋ ಎಂಬುದು ತಿಳಿಯುತ್ತದೆ. ಹಾಗಾದರೆ ಈ ಲಕ್ಷಣಗಳಿಗೆ ಸರಿ ಅಥವಾ ತಪ್ಪು ಎಂದು ಗುರುತಿಸು. ಸರಿ ಗುರುತು ಹೆಚ್ಚು ಬಂದರೆ ನಿನ್ನದು ವಿಭಕ್ತ ಕುಟುಂಬ ಅಂತ ತಿಳ್ಕೋಬೇಕು. ತಪ್ಪು ಗುರುತು ಹೆಚ್ಚು ಬಂದರೆ ಅದು ಅವಿಭಕ್ತ ಕುಟುಂಬ ಅಂತ ತಿಳ್ಕೋಬೇಕು. ಏನೇನು ಇರ್ಬೋದಪ್ಪ? ನನ್ನ ಕುಟುಂಬದಲ್ಲಿ 2 ತಲೆಮಾರುಗಳಿವೆ. ನನ್ನ ಕುಟುಂಬ ಅಂದ್ರೆ ಏನ್ರಿ? ಇಲ್ಲಿ ನಿಮ್ಮ ಕುಟುಂಬ. ನಿಮ್ಮ ಕುಟುಂಬದಾಗ ಎಷ್ಟು ತಲೆಮಾರು ಅದ? 2 ತಲೆಮಾರು ಅದಾವ. ಅಂದ್ರೆ ಏನ್ರಿ? ನಿಮ್ಮಪ್ಪ, ನಿಮ್ಮವ್ವ ಮತ್ತು ಮಕ್ಕಳು, ಇಷ್ಟ ಜನ ಇದ್ರಿ ಏನಪ್ಪ ಅಂದ್ರೆ ಅದು 2 ತಲೆಮಾರಿನ ಕುಟುಂಬ. ಹೌದಿದ್ರೆ ಹೌದಾ ರೈಟ್ ಮಾರ್ಕ್ ಹಾಕ್ರಿ, ಇಲ್ಲಾಂದ್ರೆ ತಪ್ಪು ಮಾರ್ಕ್ ಹಾಕ್ರಿ. ನಾವೆಲ್ಲರೂ ಸಂಬಂಧಿಗಳಾಗಿದ್ದೇವೆ, ಹೌದು ಇಲ್ಲ. ಮನೆಯಲ್ಲಿ ಹಿರಿಯರೆಂದರೆ ಅಪ್ಪ ಅಮ್ಮ, ಹೌದು ಅಲ್ಲೋ. ನನ್ನ ಕುಟುಂಬದ ಗಾತ್ರ ಚಿಕ್ಕದು, ಹೌದು ಅಲ್ಲೋ. ಕುಟುಂಬದ ಮಕ್ಕಳೆಲ್ಲ ಅವಿವಾಹಿತರು, ಅಂದರೆ ಎಲ್ಲರಿಗೂ ಮದುವೆ ಆಗಿದೆಯೋ ಇಲ್ಲೋ ಎಂಬುದನ್ನು ಸರಿಯಾಗಬೇಕು. ಆಗೈತಂದ್ರೆ ಹೌದಂತ ಹಾಕಬೇಕು, ಅವಿವಾಹಿತರು ಅಂದ್ರೆ ಮದುವೆ ಆಗಿಲ್ಲ ಅಂದ್ರೆ ಹೌದಂತ ಹಾಕಬೇಕು, ಆಗಿದೆ ಅಂದ್ರೆ ಇಲ್ಲ ಅಂತ ಹಾಕಬೇಕು. ಹಾಗಾದರೆ ಈ ಎಲ್ಲ ಮೇಲಿನ ಲಕ್ಷಣಗಳ ಸಹಾಯದಿಂದ ನಿನ್ನ ಕುಟುಂಬ ಅವಿಭಕ್ತ ಕುಟುಂಬ ಆಗಿತ್ತೋ ಅಥವಾ ವಿಭಕ್ತ ಕುಟುಂಬ ಆಗಿತ್ತೋ ಅನ್ನೋದನ್ನು ನೀನು ತಿಳಿಸ್ಬೇಕಾಗುತ್ತೆ. ಇಲ್ಲಿ ನಿಮಗೊಂದು ಚಿತ್ರದಲ್ಲಿ ಅವಿಭಕ್ತ ಕುಟುಂಬದ ಚಿತ್ರವನ್ನು ತೋರಿಸಲಾಗಿದ್ದು, ಈ ಚಿತ್ರವನ್ನು ನೋಡಿ ಕ್ಯಾಸ, ಈ ಫೋಟೋವನ್ನು ನೋಡಿ ಕ್ಯಾಸ ಈ ಕುಟುಂಬದ ಬಗ್ಗೆ ನಿನ್ನ ಅನಿಸಿಕೆ ಏನೈತೆ ಅನ್ನೋದನ್ನು 4 ಸಾಲುಗಳಲ್ಲಿ ಬರೀಬೇಕಾಗುತ್ತೆ. ಹಾಗಾದರೆ ಇಲ್ಲಿವರೆಗೆ ನಾವು ಕುಟುಂಬದ ವಿಧಗಳಾದ ವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ, ಹಾಗಾದರೆ ನಿನ್ನ ಕುಟುಂಬ ಯಾವುದು, ಹೇಗೆ ಅದನ್ನು ಗುರುತಿಸುವುದು ಎಂಬುದನ್ನು ತಿಳಿದುಕೊಂಡೆವು. ಮುಂದಿನ ತರಗತಿಯಲ್ಲಿ ಇದರ ಮುಂದುವರಿದ ಭಾಗವನ್ನು ಅಧ್ಯಯನ ಮಾಡೋಣ.